आपण पाहता JANSHAKTI NEWS 18, सामान्य जनतेचा बुलंद आवाज.
ಬೆಳಗಾವಿ ಜಿಲ್ಲೆಯ ನಿಪ್ಪಾಣಿ ನಗರದ ಶ್ರೀ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನದಲ್ಲಿ ನಿವೃತ್ತ ಪೊಲೀಸ್ ಅಧಿಕಾರಿಗಳ ಹಾಗೂ ನಿವೃತ್ತ ಪೊಲೀಸ್ ಸಿಬ್ಬಂದಿಗಳ ಸಂಘದ ಪದಾಧಿಕಾರಿಗಳ ನೇಮಕ ಮಾಡಲಾಯಿತು. ಕರ್ನಾಟಕ ರಾಜ್ಯ ನಿವೃತ್ತ ಪೊಲೀಸ್ ಅಧಿಕಾರಿಗಳ ಹಾಗೂ ನಿವೃತ್ತ ಪೊಲೀಸ್ ಸಿಬ್ಬಂದಿಗಳ ಸಂಘ ನಿಪ್ಪಾಣಿ ತಾಲೂಕು ಘಟಕದ ಇಂದು ಸಂಘದ ನೂತನ ಪದಾಧಿಕಾರಿಗಳ ಆಯ್ಕೆ ಮಾಡಿ ಎಲ್ಲರೊಪ್ಪಿಗೆ ಮೇರೆಗೆ ಜವಾಬ್ದಾರಿಯನ್ನು ವಹಿಸಿಕೊಂಡರು. ಈ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷರಾಗಿ ನಿವೃತ್ತ ಪಿಎಸ್ಐ ಡಿಬಿ ಕೊತ್ವಾಲ್ ಆಯ್ಕೆ, ಉಪಾಧ್ಯಕ್ಷರಾಗಿ ಎಎಂ ಮಾನೆ, ಕಾರ್ಯದರ್ಶಿಯಾಗಿ ಎಂಜಿ ನಿಲಾಕೆ, ಖಜಾಂಚಿಯಾಗಿ ಪ್ರಕಾಶ್ ಕೆ ಗಾವಡೆ ಅವರನ್ನು ಇನ್ನುಳಿದ ಸಂಘದ ಸದಸ್ಯರು ಆಯ್ಕೆಯನ್ನು ಮಾಡಿದರು. ಆಯ್ಕೆಯಾದ ಪದಾಧಿಕಾರಿಗಳು ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದರು ಹಾಗೂ ಈ ಸಂದರ್ಭದಲ್ಲಿ ನಿವೃತ್ತ ಅಧಿಕಾರಿಗಳು ಹಾಗೂ ಪೊಲೀಸ್ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಒಂದು ಗ್ರೂಪನ್ನು ನಾವು ಇಲ್ಲಿ ಒಂದು ಮಾಡ್ಬೇಕಂತ ಒಂದು ನಮ್ಮ ಮಾನೆಯವರು ಮತ್ತು ಸಂಕಪಾಳವರು ಒಂದು ಅವ್ರ ಇಚ್ಛೆ ಐತೆ. ಎಲ್ಲರೂ ಕೂಡ ಒಂದು 20-25 ಜನ ಆಗ್ತೀವಿ ನಾವು. ಅವ್ರು ಕೂಡ ಒಂದು ನಾವು ಗ್ರೂಪ್ ಮಾಡ್ಕೊಳ್ಳೋದು, ಗ್ರೂಪ್ ಮಾಡ್ಕೊಂಡು ಪ್ರತಿ ಎರಡನೇ ಶನಿವಾರಕ್ಕೊಮ್ಮೆ ನಾವು ಒಂದು ಸಭಾ ಇಟ್ಕೊಳ್ಳೋದು. ಸಭಾ ಇಟ್ಕೊಂಡು ನಾವು ಏನಾರ ಆಗುಹೋಗುಗಳನ್ನ, ಕಷ್ಟ ಸುಖಗಳನ್ನ ಚರ್ಚೆ ಮಾಡೋದು, ಏನಾದರೂ ವಿಷಯಗಳನ್ನ ಹಂಚ್ಕೊಳ್ಳೋದು, ಇಂಥ ಒಂದು ವಿಚಾರ ನಾವು ಇಟ್ಟಿದ್ರಿಂದ ವಾರ ಶನಿವಾರ ನಮ್ಗೆ ಹೇಳಿದ್ರು. ಅವತ್ತು ನಾವು ಕಾರಣಾಂತರಗಳಿಂದ ಬರೋಕ್ಕಾಗಲಿಲ್ಲ. ಅದಕ್ಕೆ ಒಂದು ವಾಟ್ಸಪ್ ಗ್ರೂಪ್ ಮಾಡೇವು ನಾವು, ನಿಪ್ಪಾಣಿ ರಿಟೈರ್ಡ್ ಪೊಲೀಸ್ ಆಫೀಸರ್ಸ್ ಅಂತ ವಾಟ್ಸಪ್ ಗ್ರೂಪ್ ಮಾಡೇವಿ. ಆ ಗ್ರೂಪ್ನಾಗ ಎಲ್ಲರೂ ಜಾಯ್ನ್ ಆಗಿದ್ದಾರೆ. ಮುಂದೆ ಪ್ರತಿ ತಿಂಗಳ ಎರಡನೇ ಶನಿವಾರ ನಾವು ಮುಂಜಾನೆ 10:30ರಿಂದ 11:30 12ರ ಅವಧಿ ಒಳಗೆ ಇಲ್ಲಿ ಒಂದು ಎಲ್ಲರೂ ಕೂಡಿ ಒಂದು ಚರ್ಚೆ ಮಾಡಿ ಒಂದು ಗ್ರೂಪ್ ಮಾಡಿಕೊಂಡು ಒಂದು ಚರ್ಚೆ ಮಾಡುವಂಥ ಒಂದು ನಾವು ಒಂದು ವಿಷಯವನ್ನು ತಲೆಯಾಗ ಇಟ್ಕೊಂಡು ಇವತ್ತಿನ ದಿವಸ, ಇವತ್ತು ಶುಭ ದಿನ, ಶ್ರಾವಣ ಮಾಸ, ರಕ್ಷಾಬಂಧನ ದಿವಸ ಇವತ್ತು ಓಪನಿಂಗ್ ಮಾಡಿ ಒಂದು ಸಸಿಗೆ ನೀರು ಹಾಕುವಂಥ ಒಂದು ಓಪನಿಂಗ್ ಮಾಡಿ ಅದನ್ನ ಇವತ್ತು ಕಾರ್ಯಕ್ರಮ ನಾವು ಶುಭ ಮುಹೂರ್ತದಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಎಲ್ಲರೂ ಕೂಡಿದ್ರೆ ಎಲ್ಲರೂ ಒಂದು ನೀವು
ಚಿಗುರು ಮರಿ ಇದ್ದಂಗ ಅದ ನಾವು.
ಸರ್.
ಸಂಘದ ಒಂದು ಓಪನಿಂಗ್ ಆಗಿದೆ. ಓಪನಿಂಗ್ ಪ್ರಕಾರ ನಮ್ಮ ಕೊತ್ವಾಲ್ ಸಾಹೇಬ್ರ ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷ ಮಾನೆ, ಆ ಕಾರ್ಯಕಾರಿ ಮಂಡಳಿ ಒಳಗ ನಮ್ಮ ಇವರು ಅದಾರು, ಇಲಾಖೆ ಮತ್ತು ಖಜಾಂಚಿದಾರ ನಮ್ಮ ಗೌಡೇಶ್ವರ ಅದಾರು.
ಈಗ ಮಾಡೋ ಕಾರಣ ಏನಂದ್ರ, ನಾವೆಲ್ಲರೂ ಎಲ್ಲ ನಿಪ್ಪಾಣ್ಯಾಗ ಅದೇವು. ಖರೆ ಯಾವಾಗ ಯಾವಾಗ ಭೇಟಿ ಆಗೋದು, ಎಲ್ಲಾರ ಭೇಟಿ ಆಗೋದು. ನೀ ಎಲ್ಲಿಪ್ಪ, ಏನ್ ಮಾಡಕತ್ತಿ, ಏನು ಏನು ಊರಾಗತ್ತೀನೋ, ಎಲ್ಲಿದ್ದೀನೋ, ಹೀಗೆಲ್ಲ ಚೌಕಶಿ ನಡೀತಿತ್ತ. ಖರೆ ಎಲ್ಲರೂ ಒಂದೇ ಕೂಡ್ಬೇಕು ಅಂತ ಒಂದು ಉದ್ದೇಶದಿಂದ ಈ ಸಂಘ ಮಾಡಿದ್ದೈತಿ. ಮತ್ತು ಈ ಸಂಘಕ್ಕ ತಾವು ಎಲ್ಲರೂ ಬೆಂಬಲ ಕೊಟ್ಟಿದ್ದ ಬಗ್ಗೆ ನಮ್ಮ ಸಂಘದ ವತಿಯಿಂದ ನಿಮಗೆಲ್ಲರಿಗೆ ಹಾರ್ದಿಕ ಶುಭಾಶಯಗಳು.
ರಿಟೈರ್ಡ್ ಆಗಿ ಇಲ್ಲೇ ಇಲ್ಲೇ ಉಳ್ದವ್ರು ಅಂತ ಏನು ಪೊಲೀಸ್ ಆಫೀಸರ್ ಅದಾರ, ಅವರೆಲ್ಲರೂ ನಾವು ಒಟ್ಟು ಕೂಡಿಸ್ಬೇಕು ಅನ್ನೋದು ಒಂದು ವಿಷಯ ತಲೆಯಾಗ ಇಟ್ಕೊಂಡು ಇದು ನಾವು ಒಂದು ಇವತ್ತು ಮುಗಿಸಿದೀವಿ. ಈ ಒಂದು ನಮ್ಮ ಪೊಲೀಸ್ ನಿವೃತ್ತಿ ಪೊಲೀಸ್ ಅಧಿಕಾರಿಗಳ ಗ್ರೂಪ್ ಅಂತ ಹೇಳಿ ಮಾಡಿದ್ದೀವಿ. ಈ ಗ್ರೂಪಿಗೆ ಅಧ್ಯಕ್ಷ ಅಂತೇಳಿ ನಾನು ಸರ್ವಾನುಮತದಿಂದ ಶ್ರೀಮಾನ್ಯ ಕೊತ್ವಾಲ್ ಅವರಿಗೆ ಎಲ್ಲರೂ ಮಾಡಿ ಮಾಡಿ ಇದ್ರ ಮೇಲೆ ಕೈ ಎತ್ತಿ.
ಆಯ್ತಾಯ್ತು.
ಎಲ್ಲರೂ ಮಾಡಿ ಇನ್ನ ಕ್ಯಾಶಿಯರ್ ಅಂತ ಹೇಳಿ.
ನಿವೃತ್ತಿ ಈ ಅಧ್ಯಕ್ಷರನ್ನು ನೇಮಕ ಆಯಿತು. ಈಗ ಉಪಾಧ್ಯಕ್ಷ ನಮ್ಮ ಮಾನ್ಯವರು ಸಾಹೇಬರು ಮಾಡ್ಬೇಕಂತ ನನ್ನ ಅಭಿಪ್ರಾಯ.
ಅಲ್ಲ ಅಲ್ಲ ಅಲ್ಲ.
ಇನ್ನು ಕಾರ್ಯದರ್ಶಿಗಳು
ಇಲಾಖೆ.
ಇಲಾಖೆ ಇಲಾಖೆ ಇರ್ಲಾರ್ದವ್ರು ಮ್ಯಾಲ ಕೈ ಮಾಡ್ರಿ ಯಾರು? ಎಸ್, ಎಲ್ಲರೂ ಎಸ್ ಬರ್ರಿ.
ಏ,
ಅಲ್ಲ.
ಇನ್ನೊಬ್ಬರು ನಮಗೆ ಅವಶ್ಯಕತೆ ಇದೆ.
ಇನ್ನೊಂದು ಪೋಸ್ಟ್ ಅವಶ್ಯಕತೆ ಐತಿ.
ಇನ್ನೊಂದು ಪೋಸ್ಟ್.
ಎಲ್ಲ ಪೋಸ್ಟ್ ಮುಗಿದು ಇನ್ನೇ ಬೇಡ, ಇನ್ನೇ
ಸಲಹೆಗಾರರು.
ಸಲಹೆಗಾರ.
ಎಲ್ಲರೂ ಕಬೂಲ್ ಐತರಪ್ಪ?
ಕಲಬ್ ಗೌಡರು ಮಾಡಿ ಕಲಬ್ ಗೌಡರು.
ಬೇಡ ಅಂತ ಸಲಹೆಗಾರ.
ಮುಂದಿನ ವರ್ಷ ಅಧ್ಯಕ್ಷ.
चालू घडामोडीच्या अपडेट जाणून घेण्यासाठी आपल्या Janshakti News 18 चॅनलला सबस्क्राईब जरूर करा, लाईक करा, कमेंट करा, शेअर करा, बेल आयकॉन प्रेस करा आणि नोटिफिकेशन मिळवा.